Welcome to my channel housewife Usha. ಈ ಕತೆ ಏನಾದರೂ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. ಶಂಕರಾಚಾರ್ಯರ ಕತೆ ಹೇಳ್ತಾ ಇದ್ದೀನಿ ಫ್ರೆಂಡ್. ಶಂಕರಾಚಾರ್ಯರು ಹೇಗೆ ಮಹಾಜ್ಞಾನಿಗಳಾದರು ಅಂತೇಳಿ ಈ ಕಥೆಯಲ್ಲಿ ತಿಳಿದುಕೊಳ್ಳೋಣ. ಜಗದ್ಗುರುರು ಶಂಕರಾಚಾರ್ಯರು ತುಂಬ ಜ್ಞಾನಿಗಳಾಗಿದ್ದರು. ಶಂಕರಾಚಾರ್ಯರ ಮೊದಲು ಆದಿಯೋಗಿಗಳು ಸನಾತನ ಧರ್ಮದಲ್ಲಿ ಎಷ್ಟೋ ಜ್ಞಾನಿಗಳು ಬಂದು ಹೋಗಿದ್ದರು. ಆದರೆ ಶಂಕರಾಚಾರ್ಯರು ತುಂಬ ಜ್ಞಾನದಲ್ಲಿ ತುಂಬ ಅವರು ವಿಶೇಷತೆ ಅಂತ ಹೇಳಬಹುದು. ಕೇರಳದ ಕಾಲಾಡಿ ಅನ್ನೋ ಗ್ರಾಮದಲ್ಲಿ ಜನಿಸಿದರು ಶಂಕರಾಚಾರ್ಯರು. ಅಲ್ಲಿ ಶಿವಪ್ಪ ಅನ್ನುವ ದಂಪತಿ, ಲಿಂಗಮ್ಮ ಅನ್ನೋ ದಂಪತಿ ಇದ್ದರು. ಅವರು ಆ ಗಂಡ ಹೆಂಡತಿಗೆ ಶಂಕರಾಚಾರ್ಯರು ಮಗನು ಜನಿಸಿದನು. ಆಗ ಶಿವನ ರೂಪ ಪ್ರತಿರೂಪ ದೇವತೆಗಳೆಲ್ಲ ಆಶೀರ್ವಾದ ಮಾಡಿ ಆ ಶಂಕರಾಚಾರ್ಯರು ಭೂಮಿ ಮೇಲೆ ಬಂದು ನೆಲೆಸುತ್ತಾರೆ. ಅಷ್ಟು ವಿಶೇಷತೆ, ಅಷ್ಟು ಜ್ಞಾನ, ಅಷ್ಟು ತತ್ವಜ್ಞಾನ ಇರುತ್ತದೆ ಶಂಕರಾಚಾರ್ಯರಿಗೆ. ಶಂಕರಾಚಾರ್ಯರು ಜನ್ಮಿಸಿದ ಮೇಲೆ ಸ್ವಲ್ಪ ದಿನವೇ ಅವರ ತಂದೆ ತೀರು ಹೋಗುತ್ತಾರೆ. ಆಗ ತೀರು ಹೋದಾಗ ಶಂಕರಾಚಾರ್ಯರಿಗೆ ಆಟಗಳು ಆಡಿಕೊಂಡು ಅವರಮ್ಮನ ಜೊತೆ ಇರುತ್ತಾನೆ. ಆಗ ಅವರ ತಾಯಿ ಆಲೋಚನೆ ಮಾಡುತ್ತಾಳೆ. ಶಂಕರಾಚಾರ್ಯ ಅಂತ ಹೇಳಿ ಹೆಸರನ್ನಿಟ್ಟು ನಾಮಕರಣ ಮಾಡಿ ಅಲ್ಲಿ ಇರ್ತಕ್ಕಂಥ ಜ್ಞಾನಿಗಳನ್ನ ತೋರಿಸುತ್ತಾನೆ. ಆಗ ಅಲ್ಲಿರ್ತಕ್ಕಂಥ ಜ್ಞಾನಿಗಳನ್ನ ತೋರಿಸಿ ಎಷ್ಟೋ ಜನ ತಪಸ್ಸಿಗೆ ಕುತ್ಕೊಂಡು ಯೋಗವನ್ನು ಮಾಡಿ ಅಲ್ಲಿ ಅವರು ತಪಸ್ಸಿಗೆ ಕುತ್ಕೊಂಡು ತುಂಬಾ ಜ್ಞಾನಗಳಾಗಿರುತ್ತಾರೆ. ಅಂತ ಜ್ಞಾನಗಳ ಹತ್ರ ಹೋಗಿ ಶಂಕರಾಚಾರ್ಯರನ್ನ ಸೇರಿಸುತ್ತಾಳೆ. ಸೇರಿಸಿ ಅಲ್ಲಿ ಕಲಿಸುತ್ತಾಳೆ ವಿದ್ಯೆಯನ್ನ. ಆಗ ಒಂದೊಂದು ಮೆಟ್ಟಲು ಹತ್ತು ಬರುತ್ತಾನೆ ಶಂಕರಾಚಾರ್ಯ. ಆ ಶಂಕರಾಚಾರ್ಯರು ತಾಯಿ ಒಂದು ದಿವಸ ಸಮುದ್ರಕ್ಕೆ ಕರೆದುಕೊಂಡು ಹೋಗ್ತಾರೆ. ಆ ಸಮುದ್ರದಲ್ಲಿ ನೀರು ಅಲೆಗಳು ಬಂದು ಕೊಚ್ಚಿಕೊಂಡು ಹೋಗ್ತಾ ಇರುತ್ತದೆ. ಅಲ್ಲಿ ಅವರ ತಾಯಿ ಕಾಲು ಜಾರಿ ಕೆಳಗೆ ಬೀಳುತ್ತಾಳೆ. ಅಲ್ಲಿ ಗಂಗಾ ನದಿಯಲ್ಲಿ ನಾಮಸ್ಮರಣೆ ಮಾಡುತ್ತಾನೆ. ಆ ನಾಮಸ್ಮರಣೆ ಮಾಡಿದ್ದಕ್ಕೆ ಆ ನೀರು ಅಲ್ಲೇ ಅಲೆ ಆಗಿ ಹಾಗೆ ಇದ್ದು ಬಿಡುತ್ತದೆ. ಅಷ್ಟು ಜ್ಞಾನಿಗಳಾಗಿರುತ್ತಾರೆ ಶಂಕರಾಚಾರ್ಯರು. ಆದರೆ ಆ ಊರಿನಲ್ಲಿ ಒಂದು ಕುಟುಂಬವಿರುತ್ತದೆ, ತುಂಬಾ ಬಡತನ ಕುಟುಂಬ. ಆ ಕುಟುಂಬದಲ್ಲಿ ಒಬ್ಬರು ಮನೆಯಲ್ಲಿ ಏನು ಇರುವುದಿಲ್ಲ. ಆದರೆ ಭಿಕ್ಷೆ ಬೇಡಲು ಹೋಗುತ್ತಾರೆ ಶಂಕರಾಚಾರ್ಯರು. ಅವರ ತಂದೆ ಸತ್ತು ಹೋದ ಮೇಲೆ ಶಂಕರಾಚಾರ್ಯರಿಗೆ ತುಂಬಾ ಕಷ್ಟಗಳು ಬಂದಿರುತ್ತದೆ. ಆಗ ಅವರ ತಾಯಿ ಜೊತೆ ಭಿಕ್ಷೆ ಬೇಡಲು ಹೋಗುವಾಗ ಅವರ ತಾಯಿಯನ್ನ ಬೇಡ ಅಮ್ಮ ಅಂತ ಹೇಳಿ ಒಬ್ಬನೇ ಹೋಗಿ ಭಿಕ್ಷೆಯನ್ನು ಬೇಡಿಕೊಂಡು ಬರುತ್ತಾ ಇರುತ್ತಾನೆ. ಆಗ ಬರುತ್ತಿರುವಾಗ ಅಲ್ಲಿ ಒಂದು ಮನೆಯಲ್ಲಿ ಹೋಗುತ್ತಾನೆ. ಹೋದರೆ ಅವರ ಮನೆಯಲ್ಲಿ ಏನೂ ಇರುವುದಿಲ್ಲ. ಆಕೆ ಒಂದು ಸೀರೆ ಇರುತ್ತದೆ. ಸೀರೆ ಹರಿದು ಹೋಗಿರುತ್ತದೆ, ತುಂಬಾ ತುಂಡು ಬಟ್ಟೆ ಆಗಿರುತ್ತದೆ. ಸೀರೆಯನ್ನು ಒಗೆಯೋದು, ಹಾಕಿಕೊಳ್ಳುವುದು, ಈ ತರ ಕಷ್ಟಕರದ ಪರಿಸ್ಥಿತಿ ಅವರ ಮನೆಯಲ್ಲಿ. ಅಷ್ಟು ಬಡತನವಿದ್ದರೂ ಶಂಕರಾಚಾರ್ಯರು ಹೋಗಿ ಭಿಕ್ಷೆಯನ್ನು ಕೇಳಿದ ಮೇಲೆ ಅವರು ಕೊಡುತ್ತಾರೆ, ಒಂದು ನೆಲ್ಲಿಕಾಯಿಯನ್ನು ತಂದು ಕೊಡುತ್ತಾರೆ.
ಶಂಕರಾಚಾರ್ಯರು ಲಕ್ಷ್ಮೀ ತಾಯಿಯನ್ನು ಬೇಡಿಕೊಳ್ಳುತ್ತಾನೆ. ಇವರಿಗೆ ಯಾಕೆ ತಾಯಿ ಇಷ್ಟೆಲ್ಲ ಕಷ್ಟಗಳನ್ನು ಕೊಟ್ಟಿದ್ದೀಯಾ ಅಂತ ಕೇಳಿಕೊಂಡ ಮೇಲೆ ನಾಣ್ಯಗಳೇ ಬಂಗಾರದ ನಾಣ್ಯಗಳಾಗಿ ಬದಲಾಗುತ್ತದೆ. ನೆಲ್ಲಿಕಾಯಿ ಅವ್ರ ಮನೆಯಲ್ಲೇ ಸುರಿಯುತ್ತದೆ. ಅಷ್ಟು ಜ್ಞಾನಿಗಳು, ಅಷ್ಟು ಪಂಡಿತರು, ಅಷ್ಟು ವಿಷವಾಗಿ ಇರುತ್ತಾರೆ ಶಂಕರಾಚಾರ್ಯರು.
ವಿಶೇಷ.
ಅವರ ಬಗ್ಗೆ ಒಂದೊಂದು ಹೇಳ್ತಿದ್ದರೆ, ಒಂದೊಂದು ಮಾತುಗಳು ಅವ್ರ ಬಗ್ಗೆ ತಿಳಿದುಕೊಂಡರೆ ಒಂಥರ ಜ್ಞಾನ ಎಲ್ಲರಿಂದ ಆಗುವುದಿಲ್ಲ. ಆ ಶಂಕರಾಚಾರ್ಯರು ಅಷ್ಟು ಸಾಧನೆ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ಆ ಶಂಕರಾಚಾರ್ಯರು ಎಷ್ಟು ಜ್ಞಾನಿಗಳೆಂದರೆ ಅವ್ರ ಬಗ್ಗೆ ಎಷ್ಟು ಹೇಳಿದರೂ ನಾವು ಸಾಲುವುದಿಲ್ಲ. ಅಷ್ಟು ತತ್ವಗಳು, ಅಷ್ಟು ಜ್ಞಾನಿಗಳು. ಎಲ್ಲವನ್ನು ಬಿಟ್ಟು ತಂದೆ ಹೋದ ಮೇಲೆ ತಾಯಿನೇ ದೇವರು ಅಂತ ಹೇಳಿ ಎಲ್ಲ ಜನರನ್ನು ಬಳಸಿಕೊಂಡು ಜ್ಞಾನಿಗಳಾಗಿ ಅವರ ಥರ ಮಾರ್ಗ ಅಂದರೆ ಅವರು ನ್ಯಾಯ ಧರ್ಮ ಅಂತ ಹೇಳಿ ಓಡಾಡುತ್ತಾ ಅವರು ಅಷ್ಟು ತತ್ವಗಳು, ಅಷ್ಟು ಜ್ಞಾನಿ ಆಗ್ತಾರೆ. ಆ ಶಂಕರಾಚಾರ್ಯರ ಬಗ್ಗೆ ನಾವು ಎಷ್ಟು ಹೇಳಿದರೂ ಸಾಲುವುದಿಲ್ಲ.